ದಿವಸ ಏ ನಮ್ಮ KURUDUMALE ಪಂಚಾಯತಿ ಎಲ್ಲ ನನ್ನ ಸದಸ್ಯರು ಮತ್ತು ಅಧ್ಯಕ್ಷರು ಒಟ್ಟುಗೂಡಿ, ಎಲ್ಲ ನಮ್ಮ ಜೆ ಡಿ ಎಸ್ ಮುಖಂಡ ಎಲ್ಲಾ ನಾಯಕರು ಒಟ್ಟುಗೂಡಿ ಈ ತಾಲೂಕು ಪ್ರವಾಸವನ್ನ ಏನ್ ಕೈಗೊಂಡಿದೀವಿ. ಇವತ್ತಿನ ದಿವಸ ಮುಳುವ ನಮ್ಮ KURUDUMALE ವಿನಾಯಕನ ದೇವಸ್ಥಾನ ಸನ್ನಿಧಿಯಲ್ಲಿ ಹೊಸ ಪಂಚಾಯತಿ ಶುಭಾರಂಭ ಮಾಡ್ಲಿಕ್ಕೆ, ಶಂಕುಸ್ಥಾಪನೆ ಮಾಡ್ಲಿಕ್ಕೆ ಸುಮಾರು ದಿವಸದ ಡೇಟ್ ಕೇಳ್ತಾ ಇದ್ರು. ಸುಮಾರು ಅರವತ್ತು ಲಕ್ಷ ರೂಪಾಯಿದಲ್ಲಿ ಏನು ಇದನ್ನ ಹೊಸ ನವೀಕರಣ ಮಾಡಿ ದೊಡ್ಡ ಮಟ್ಟದಲ್ಲಿ ಎರಡು ಫ್ಲೋರು ಏನು ಪಂಚಾಯತಿ ಬಿಲ್ಡಿಂಗ್ ಮಾಡ್ಲಿಕ್ಕೆ ಏನು ವ್ಯವಸ್ಥೆನ ಮಾಡಿದ್ವಿ. ಅದಾದ ನಂತರ ಫಸ್ಟ್ ನಾನು ಬಂದಿದ್ ಕೂಡಲೇ ಲಾಸ್ಟ್ ವರ್ಷ ಕೂಡ ರಥ ಓಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ರಥ ಓಡ್ಲಿಕ್ಕೆ ಕೂಡ ದೇವಸ್ಥಾನ ಸುತ್ತಮುತ್ತ ಕಾಂಕ್ರೀಟ್ ಅನ್ನ ಇದ್ ಮಾಡಿ ಸಿ ಸಿ ರಸ್ತೆ ಮಾಡಿ ಅದು ಮೂವತ್ತು ಲಕ್ಷದಲ್ಲಿ ಅದನ್ನ ಸಂಪೂರ್ಣ ಮಾಡಿ ಅದನ್ನ ಒಂದು ಉದ್ಘಾಟನೆಗೆ ಇವತ್ತು ಇದ್ ಮಾಡಿದ್ವಿ. ಅದಾದ ನಂತರ ನಾನು ಬಂದಿದ್ದಾದ್ಮೇಲೆ ದೇವಸ್ಥಾನ ಮಳೆ ಬಿದ್ದಾದ್ಮೇಲೆ ಸೋರ್ತಾ ಇತ್ತು. ಇವತ್ತು ಕರ್ನಾಟಕ ರಾಜ್ಯದಲ್ಲೇ KURUDUMALE ದೇವಸ್ಥಾನ ಐತಿಹಾಸಿಕ ಪುರಾಣ ಪ್ರಸಿದ್ಧಿ ಇರ್ತಕ್ಕಂಥ ವಿನಾಯಕನ ದೇವಸ್ಥಾನ ಸೋರೋದ್ರಿಂದ ಸುಮಾರು ತೊಂಬತ್ತಾರು ಲಕ್ಷದಲ್ಲಿ ಅದನ್ನ ನವೀಕರಣ ಮಾಡಿ ಮೇಲೆಲ್ಲ ಕಾಂಕ್ರೀಟ್ ಹಾಕ್ಸಿ, ಅದಾದ್ಮೇಲೆ ಒಳಗಡೆ ಭಕ್ತಾದಿಗಳಿಗೆ ಕಷ್ಟ ಆಗ್ತಾ ಇತ್ತು, ಅಲ್ಲಿ ಎ ಸಿನ ಫಿಟ್ ಮಾಡಿಸಿ ಇವತ್ತು ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಒಳಗಡೆ ಎ ಸಿನ ಅಳವಡಿಸಿ ಬಂದಿರ್ತಕ್ಕಂಥ ಭಕ್ತಾದಿಗಳಿಗೆ ಏನು ತೊಂದರೆ ಆಗ್ಬಾರ್ದಂತ ಅದನ್ನ ಮಾಡಿ ಅದನ್ನು ಸಂಪೂರ್ಣಗೊಳಿಸಿ ಇವತ್ತು ಈ ಕಾರ್ಯಕ್ರಮನ ಶಂಕುಸ್ಥಾಪನೆಗೆ ನಾವೆಲ್ಲ ಬಂದಿದ್ದೀವಿ. ಆದಷ್ಟು ಬೇಗ ಆರು ತಿಂಗಳೊಳಗಡೆ ಪಂಚಾಯತಿ ಬಿಲ್ಡಿಂಗ್ ಕಟ್ಟಿ ಇದು ಉದ್ಘಾಟನೆಗೆ ಮತ್ತೆ ಬರ್ತೀವಿ ಅಂತ ಹೇಳ್ತಾ, ಸೊ ಮುಂದಿನ ಪಯಣವನ್ನ ಇವತ್ತು ರೋಡ್ ಇನಾಗ್ರೇಷನ್ ಕೂಡ ಮಾಡಿ ಇಲ್ಲಿಂದ ಹೋಗ್ತಾ ಇದೀವಿ. ಸೊ ಇವತ್ತು ಬಹುಶಃ ನನ್ನ ಒಂದು ಏನು ಕನಸಿಟ್ಕೊಂಡು KURUDUMALEಗೆ ಬಂದಿದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಭಾರತ ದೇಶದಲ್ಲಿ ಯಾವುದೇ ಶುಭಾರಂಭ ಬೇಕಾದ್ರೆ KURUDUMALEಗೆ ಬರ್ತಾರೆ ಅಂತ ಭಕ್ತಾದಿಗಳಿಗೆ ಐದು ವರ್ಷದಲ್ಲಿ ಇನ್ನೂ ಐತಿಹಾಸಿಕ ಸ್ಥಳವನ್ನು ಮಾಡ್ಬೇಕಂತ ಕನಸು ಇಟ್ಕೊಂಡಿದೀವಿ. ಖಂಡಿತವಾಗ್ಲೂ ಆದಷ್ಟು ಬೇಗ ನೆರವೇರ್ಲಿಕ್ಕೆ, ಆ ನೆರವೇರ್ಲಿಕ್ಕೆ ಶತಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸಾವಿರಾರು ವರ್ಷಗಳ ಇತಿಹಾಸ ಇರೋದು. ಇವಾಗ ಇವಾಗ ಕಟ್ತಿರೋ ದೇವಸ್ಥಾನ ರಾಜಗೋಪುರ, ವಿಮಾನ ಗೋಪುರ ಎಲ್ಲ ಇದೆ. ಬಟ್ ಇದುವರೆಗೂ ಇಲ್ಲಿ ರಾಜಗೋಪುರ ಇಲ್ಲ, ವಿಮಾನ ಗೋಪುರ ಇಲ್ಲ.
ನಾನು ಆಕ್ಚುಲಿ ಆರ್ಕಿಟೆಕ್ಟ್ ನ ಕೇಳ್ಪಟ್ಟೆ, ಇದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಬರೋದ್ರಿಂದ ಇದು ಮೇಲೆ ಗೋಪುರ ಕಟ್ಲಿಕ್ಕೆ ಬರೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅದೇ ಅಮೌಂಟ್ ಲಕ್ಷ ಅಮೌಂಟ್ ನವೀಕರಣ ಮಾಡಿ ಮುಂದೆ ಎಲ್ಲ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಸಿ, ಬಂಡೆಗಳೆಲ್ಲ ಕ್ಲೀನ್ ಮಾಡಿಸಿ, ತುಂಬಾ ತುಂಬಾ ಅಧ್ವಾನ ಆಗಿತ್ತು, ಆ ಬಂಡೆಲ್ಲ ಕ್ಲೀನ್ ಮಾಡಿಸಿ ಬೇರೆ ಒಂದು ವ್ಯವಸ್ಥೆನ ಮಾಡ್ತಾ ಇದೀವಿ. ಬಹುಶಃ ಒಂದು ವರ್ಷದಲ್ಲಿ KURUDUMALE ಏನು ವಿನಾಯಕನ ದೇವಸ್ಥಾನ ಇದೆ, ಇಡೀ ದೊಡ್ಡ ಮಟ್ಟಕ್ಕೆ ಅದನ್ನ ಪ್ರಸಿದ್ಧ ಮಾಡ್ಲಿಕ್ಕೆ, ಅದನ್ನ ತಯಾರು ಮಾಡ್ಲಿಕ್ಕೆ ಅಂತ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಇದು ಗೋಪುರ ಬರಲ್ವಂತೆ, ಈ ಹಳೆಯ ಒಂದು ಸಾವಿರದ ಇನ್ನೂರು ಇರ್ತಕ್ಕಂಥ ವರ್ಷದ ದೇವಸ್ಥಾನಕ್ಕೆ ಗೋಪುರ ಕಟ್ಟಬಾರ್ದಂತೆ, ಅದು ವೆಯ್ಟ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಕಟ್ಟಬಾರ್ದಂತೆ. ಅದರಿಂದ ಪರ್ಮಿಷನ್ ಕೊಟ್ಟಿಲ್ಲ. ಬಹುಶಃ ಪರ್ಮಿಷನ್ ಕೊಟ್ರೆ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ಕಟ್ಸ್ತಾ ಇದ್ದೆ ನಾನು, ಕೊಟ್ಟಿಲ್ಲ ಅದನ್ನ. ಸೊ ಅದರಿಂದ ಸೊ ಬಹುಶಃ ಆ ನನ್ನನ್ನು ವಿಧಾನಸೌಧದಲ್ಲಿ ಇರ್ಬೋದು, ಬೆಳಗಾಮಲ್ಲಿ ಇರ್ಬೋದು, ಆ ಏನಂದ್ರೆ ಮುಳಬಾಗಿಲು ಅಂದ್ರೆ KURUDUMALE ಅಂತ ಕರೀತಾರೆ.
ಸುಮಾರು
ಆ ನಮಗೆ ಲ್ಯಾಂಡ್ ಮಾರ್ಕ್, ನಮಗೆ ಗ್ರೇಡ್ ಮಾರ್ಕ್, ನಮಗೆ ಟ್ರೇಡ್ ಮಾರ್ಕ್ ಮುಳಬಾಗಿಲು ಅಂತಂದ್ರೆ ನಮಗೆ KURUDUMALE.
ಏ ఉన్నాయి.
ಓಕೆ, KURUDUMALE.
ಹಿಂದೆ ಬಾ.
ಸೊ ಅದರಿಂದ ಈ KURUDUMALEಯ ಭಗವಂತನ ಇಚ್ಛೆಯಿಂದ ಯಾವುದೇ ಶುಭಾರಂಭ ಮಾಡ್ಬೇಕಾದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಬಹುಶಃ ಆ ಭಗವಂತನ ಕೃಪೆಯಿಂದ ನಾವೆಲ್ಲ ಗೆದ್ದಿರೋದು, ನಾವೆಲ್ಲ ಇರೋದು. ಬಹುಶಃ ಈ ಮುಳಬಾಗಿಲ ಐತಿಹಾಸಿಕ ದೇವಸ್ಥಾನವನ್ನ ಭಾರತದಾದ್ಯಂತ ತಗೊಳ್ತಕ್ಕಂಥ ಕೊಂಡೊಯ್ತಕ್ಕಂಥ ಕೆಲಸವನ್ನ ಒಬ್ಬ ಶಾಸಕನ ನಾನು ಮಾಡ್ಲಿಕ್ಕೆ ಸಿದ್ಧವಿದ್ದೀನಿ.
ಆಮೇಲೆ ಸಿಂಗಲ್ ರೋಡ್ ಇದೆ ಸರ್.
ಹಾ.
ಡೈಲಿ
ಸಾವಿರಾರು ಜನ ಭಕ್ತಾದಿಗಳು ಡಬಲ್ ರೋಡ್ ಏನಾದ್ರು ಮಾಡೋದು.
ಹ್ಮ್ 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 ಅದು ಹಂಡ್ರೆಡ್ ಪರ್ಸೆಂಟ್ ಡಬಲ್ ರೋಡ್ಗೆ ಪ್ರಪೋಸಲ್ ಕೊಟ್ಟಿದ್ದೀನಿ ಸರ್. ಏನು ಸರ್ಕಾರ ಏನು ಅನುದಾನ ತಕ್ಕಂಗೆ ನಿಮ್ಗೆ ಅನುಮತಿ ಕೊಡ್ತೀನಿ ಅಂತ ಹೇಳಿದೆ ಸರ್. ವಿತಿನ್ ಒಂದು ವರ್ಷ ಒಳಗಡೆ ನೆಕ್ಸ್ಟ್ ಅದನ್ನ ಡಬಲ್ ರೋಡ್ ಮಾಡಿ ಅದಕ್ಕೆ ಲೈಟಿಂಗ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಸರ್. ಮಧ್ಯೆ ಲೈಟಿಂಗ್ ಆಗ್ಲಿಕ್ಕೆ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ. ಅಲ್ಲಿಂದ ಎಂಟ್ರೆನ್ಸ್ ಇಂದ ಅಪ್ ಟು ದೇವಸ್ಥಾನಕ್ಕೆ ಡಬಲ್ ರೋಡ್ ಮಾಡಕ್ಕೆ ಹಿಂದೆ ಇದೇ ವರ್ಷದಲ್ಲಿ ಮಾಡ್ಕೊಡ್ಲಿಕ್ಕೆ ನಾನು ನನ್ನ ಪ್ಲಾನ್ ಅಲ್ಲಿ ಇದೆ ಸರ್. ದೊಡ್ಡ ಒಂದು ಚೌಲ್ಟ್ರಿ ಕೂಡ ಪ್ಲಾನ್ ಅಲ್ಲಿ ಇದೆ ಸರ್ ಅನುದಾನ ಮಾಡ್ಲಿಕ್ಕೆ. ಅದೆಲ್ಲ ಮಾಡಿ ಇದೇ ಒಂದು ಒಂದು ಎರಡು ವರ್ಷದಲ್ಲಿ ಅದನ್ನ ಕೆಲಸ ಸಂಪೂರ್ಣ ಮಾಡ್ತೀನಿ.